ಶಕ್ತಿ ಹೆಣ್ಣು, ಯುಕ್ತಿ ಹೆಣ್ಣು, ಈ ನಮ್ಮ ಮಣ್ಣಿನ ಕೀರ್ತಿ ಹೆಣ್ಣು.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಸ್ನೇಹಿತರೆ, ಇವತ್ತು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಾರದ ಅಬ್ಬರ ಆರಂಭವಾಗ್ತಾ ಇದೆ. ಈಗ Congress ನ ಅಭ್ಯರ್ಥಿಯಾಗಿರುವಂತಹ ಸಂಯುಕ್ತ ಪಾಟೀಲ್ ಪ್ರಚಾರವನ್ನ ಕೈಗೊಳ್ಳಲು ಆರಂಭ ಮಾಡಿದ್ದಾರೆ. ಅವರು ಮೊನ್ನೆ ನಿನ್ನೆ ಒಂದಿಷ್ಟು ನಾಯಕರನ್ನ ಭೇಟಿಯಾಗಿ ಬಂದರು. ಆನಂದ್ ನ್ಯಾಮಗೌಡು, ನಂತರ badami ಯಲ್ಲಿ ನಾಯಕರನ್ನ ಭೇಟಿಯಾಗಿ ಬಂದರು, ಕಾರ್ಯಕರ್ತರನ್ನ ಭೇಟಿಯಾಗಿ ಬಂದರು, ಹಲವಾರು ನಾಯಕರ ಜೊತೆ ಸಂವಾದವನ್ನು ನಡೆಸಿದರು. ಇವತ್ತು ಬೆಳಗ್ಗೆ ಅವರ ಪ್ರಯಾಣ ಬೀಳಗಿಯತ್ತ. ಬೀಳಗಿಯ MLA ಆಗಿರುವಂತಹ JT Patil ಅವರ ಒಂದು ಕ್ಷೇತ್ರ beelagi ಕ್ಷೇತ್ರ. beelagi ಕ್ಷೇತ್ರದಲ್ಲಿ ನಾಗರಾಳ ಗ್ರಾಮಕ್ಕೆ ಇವತ್ತು ಸಂಯುಕ್ತ ಪಾಟೀಲ್ ಅವರು ಭೇಟಿ ಕೊಡಲಿದ್ದಾರೆ. ನಾಗರಾಳ ಗ್ರಾಮದ ಅನೇಕ ಕಾರ್ಯಕರ್ತರು ಇವತ್ತು ಸಂಯುಕ್ತ ಪಾಟೀಲ್ ಅವರೊಂದಿಗೆ ಹೆಜ್ಜೆ ಹಾಕಲಿದ್ದಾರೆ ಅಂತಕ್ಕಂತಹ ಒಂದು ಮಾಹಿತಿ ನಮಗೆ ಬಂದಿರುವಂಥದ್ದು. ನಂತರ teradal ಕಡೆ ಪ್ರಯಾಣವನ್ನು ಬೆಳೆಸ್ತಾರೆ ಸಂಯುಕ್ತ ಪಾಟೀಲ್ ಅವರು. ಅಲ್ಲಿ ಒಂದಿಷ್ಟು ಊರುಗಳಿಗೆ ಅಡ್ಡಾಡಲಿದ್ದಾರೆ, ಪ್ರಚಾರವನ್ನ ಮಾಡಲಿದ್ದಾರೆ. ಅಲ್ಲಿ MLA ಆಗಿರುವಂಥವರು ಸಿದ್ದು ಸೌದಿಯವರು. ಸಿದ್ದು ಸೌದಿಯವರ ಕ್ಷೇತ್ರ teradal ಕ್ಷೇತ್ರ. ಇಲ್ಲಿ ಉಮಾಶ್ರೀ ಅವರ ಒಂದು ಹಿಡಿತಾ ಇದೆ ಅಂತಕ್ಕಂತಹ ಒಂದಿಷ್ಟು ವಿಚಾರಗಳು ಕೇಳಿ ಬಂದಿರುವಂಥದ್ದು. ಅಂದರೆ ಉಮಾಶ್ರೀ ಅವರ ಅನೇಕ ರೀತಿಯಾದಂತಹ ಅಭಿಮಾನಿಗಳು ಅಲ್ಲಿದ್ದಾರೆ. ಹೀಗಾಗಿ ಇವತ್ತು ಸಂಯುಕ್ತ ಪಾಟೀಲ್ರವರು ಆ ಒಂದು ಊರಿಗೆ ಹೋಗ್ತಾ ಇದ್ದಾರೆ. ಹಿಪ್ಪರಗಿ, ಹಳಂಗಳಿ ಮತ್ತು ಚಿಮ್ಮಡ ಗ್ರಾಮಗಳಿಗೆ ಇವತ್ತು ಸಂಯುಕ್ತ ಪಾಟೀಲ್ರವರು ಭೇಟಿ ಕೊಡಲಿದ್ದಾರೆ. ಅಲ್ಲಿನ ಮತದಾರರನ್ನ ಓಲೈಸುವಂತಹ ನಿಟ್ಟಿನಲ್ಲಿ ಭಾಷಣವನ್ನ ಮಾಡಲಿದ್ದಾರೆ. ಸಂಯುಕ್ತ ಪಾಟೀಲ್ರವರು ಎಜುಕೇಟೆಡ್ ಆಗಿರುವಂಥವ್ರು, ಅಂದರೆ ಇವರು LLBಯನ್ನು ಮಾಡಿರುವಂಥವ್ರು. ನಂತರ ಶಿವಾನಂದ ಪಾಟೀಲ್ ಅವರ ಅಂದರೆ ತಂದೆಯ ಗರಡಿಯಲ್ಲಿ, ರಾಜಕೀಯ ಗರಡಿಯಲ್ಲಿ ಬೆಳೆದಂಥವರು. ನಂತರ ಇವರು ರಾಜಕೀಯವಾಗಿ ಬೆಳಿಬೇಕು ಅಥವಾ ರಾಜಕೀಯವಾಗಿ ನಾನು ನಿಲ್ಲಬೇಕು ಅಂತ ಹೇಳಿ ಸಣ್ಣ ವಯಸ್ಸಲ್ಲೇ ಇವರು ಅಂದ್ಕೊಂಡಿದ್ದಾರಂತೆ.
ಒಮ್ಮೆ ಒಂದು ಇನ್ಸಿಡೆಂಟ್ ಹೇಳಿದ್ರು ಇವರು ಸಂಯುಕ್ತ ಪಾಟೀಲ್ರವರು. ನಾನು ಚಿಕ್ಕವಳಿರ್ಬೇಕಾದ್ರೆ ಎಲ್ಲರೂ ಏನಾಗ್ತೀಯಮ್ಮ ಅಂತ ಕೇಳಿದ್ರೆ ನಾನು ರಾಷ್ಟ್ರಪತಿ ಆಗ್ತೀನಿ ಅಂತ ಹೇಳ್ತಿದ್ರಂತೆ. ಆಮೇಲೆ ತಿಳುವಳಿಕೆ ಬಂದ ನಂತರ ಗೊತ್ತಾಯ್ತಂತೆ, ರಾಷ್ಟ್ರಪತಿ ಅಂದರೆ ಅದೊಂದು ದೇವಸ್ಥಾನದ ಕಳಸ ಇದ್ದ ಹಾಗೆ ಅಂತ ಹೇಳಿ. ಆಮೇಲೆ ನಾನು ಪ್ರಧಾನಮಂತ್ರಿ ಆಗ್ತೀನಿ ಅಂತ ಹೇಳ್ತಿದ್ರಂತೆ. ನಂತರ ಮುಂದೆ LLBಗೆ ಬಂದು ವಕೀಲಿ ವೃತ್ತಿಯನ್ನು ಆರಂಭ ಮಾಡಬೇಕು ಅಂತ ಹೇಳಿ LLBಯನ್ನು ಮುಗಿಸ್ತಾರೆ. ಆ ನಂತರ ಶಿವಾನಂದ ಪಾಟೀಲ್ರವರ ಒಂದು ಕರೆಯ ಮೇರೆಗೆ ಅವರ ಜೊತೆ ನಿಲ್ಕೊಳ್ತಾರೆ. ಇವತ್ತು ಶಿವಾನಂದ ಪಾಟೀಲ್ರವರು ಬಾಗೇವಾಡಿಯ MLA ಹಾಗೂ ಮಂತ್ರಿಯಾಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಇವತ್ತು ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ Congress ಅಭ್ಯರ್ಥಿಯಾಗಿ ನಿಂತ್ಕೊಂಡಿದ್ದಾರೆ. ಇಲ್ಲಿ ಅನೇಕ ಪೈಪೋಟಿಗಳಿವೆ, ನಿಮಗೆ ಗೊತ್ತಿರುವ ಹಾಗೆ. ಒಂದು ಕಡೆ ವೀಣಾ ಕಾಶಪ್ಪನವರ ಒಂದು ಕೋಪಕ್ಕೆ ಇವತ್ತು ತುತ್ತಾಗಿದ್ದಾರೆ ಅಂತ ಹೇಳ್ಬೋದು. ಯಾಕೆಂತಂದರೆ ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಅವರ ಅನೇಕ ಅಭಿಮಾನಿಗಳು, ಕಾರ್ಯಕರ್ತರು ಒತ್ತಾಯ ಮಾಡುವಂಥದ್ದು. ನಂತರ BJPಯಲ್ಲಿ ಸತತವಾಗಿ ಗೆಲ್ತಾ ಬರುವಂತಹ ಗದ್ದಿಗೌಡರು ಇವರು ಸತತವಾಗಿ ಈ ಕ್ಷೇತ್ರದಲ್ಲಿ, ಈ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಜೈಭೇರಿಯನ್ನು ಬಾರಿಸ್ತಾರೆ. ಈ ಸರಿ ಅವರೂ ಸಹ ಸಂಯುಕ್ತ ಪಾಟೀಲ್ ಅವರಿಗೆ ಒಂದು ಬಿಗ್ ಫೈಟನ್ನು ಕೊಡ್ತಾರೆ. ಹೀಗಾಗಿ ಅನೇಕ ರೀತಿಯಾದಂತಹ ತೊಂದರೆಗಳು ಸಂಯುಕ್ತ ಪಾಟೀಲ್ ಅವರ ಬೆನ್ನಿದೆ. ಹೀಗಾಗಿ ಯಾವ ರೀತಿ ಇಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಎದುರಿಸ್ತಾರೆ, ಇನ್ನು ಅನೇಕ ನಾಯಕರನ್ನ ಮೀಟ್ ಮಾಡೋದಿದೆ ಸಂಯುಕ್ತ ಪಾಟೀಲ್ರವರು. ಸ್ಥಳೀಯವಾಗಿ ಅನೇಕ ಕಾರ್ಯಕರ್ತರನ್ನ ಮೀಟ್ ಮಾಡೋದಿದೆ. ಯಾಕಂತಂದರೆ ಇಲ್ಲಿನ ಸ್ಥಳೀಯ ನಾಯಕರಿಗೆ ಸೀಟ್ ಕೊಡದೆ ಬೇರೆ ನಾಯಕರಿಗೆ, ಅಂದರೆ ಬೇರೆ ಜಿಲ್ಲೆಯ ನಾಯಕರಿಗೆ ಸೀಟ್ ಕೊಟ್ಟರು ಅಂತ ಹೇಳಿ ಒಂದು ಆರೋಪ ಸಂಯುಕ್ತ ಪಾಟೀಲ್ ಅವರ ಮೇಲಿದೆ. ಹೀಗಾಗಿ ಎಲ್ಲವನ್ನ ಗಣನೆಗೆ ತೆಗೆದುಕೊಂಡು ಇವತ್ತು ಇಲೆಕ್ಷನ್ಗೆ ನಿಂದಿರಬೇಕಾಗಿರ್ತಕ್ಕಂತಹ ಒಂದು ಭಾರ ಅಥವಾ ಜವಾಬ್ದಾರಿ ಸಂಯುಕ್ತ ಪಾಟೀಲ್ ಹೆಗಲ ಮೇಲಿದೆ. ಮುಂದಿನ ನಡೆಗಳೇನಿರ್ತವೆ, ಯಾವ ರೀತಿ ನಡೆಗಳು ನಿರ್ಮಾಣವಾಗ್ತವೆ. ಇವತ್ತು ವೀಣಾ ಕಾಶಪ್ಪನವರನ್ನ ಮನವೊಲಿಸಕ್ಕೆ, ಅಂದ್ರೆ Congress ಗೆ ಬೆಂಬಲ ನೀಡುವಂತೆ, ಅಂದ್ರೆ ಸಂಯುಕ್ತ ಪಾಟೀಲ್ ಅವರಿಗೆ ಬೆಂಬಲ ನೀಡುವಂತೆ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಮಾತನಾಡಲಿಕ್ಕಿದ್ದಾರೆ ಅಂತ ಒಂದಿಷ್ಟು ಮಾಹಿತಿ ಇದೆ. ಏನಾಗುತ್ತೆ ಅಂತಕ್ಕಂಥದ್ದು ಕೊನೆ ಕ್ಷಣದಲ್ಲಿ ಗೊತ್ತಾಗೋದಿಲ್ಲ. ನಂತರ ವೀಣಾ ಕಾಶಪ್ಪನವರು, ನಾನು ಒಬ್ಬ ಸ್ವಾಭಿಮಾನಿ ಹೆಣ್ಣು ಮಗಳು, ಹೀಗಾಗಿ ನಾನು ಪಕ್ಷೇತರವಾಗಿ ಆದರೂ ಸಹ ನಿಂತೇ ನಿಂದಿರ್ತೀನಿ ಅಂತ ಹೇಳಿ ಹೇಳ್ತಿರುವಂಥದ್ದು. ಏನಾಗತ್ತೆ ಅಂತಕ್ಕಂಥದ್ದು ಇವತ್ತು ನಿರ್ಧಾರವಾಗಬಹುದು ಅನ್ಸುತ್ತೆ. ಸೊ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ ನಿಮ್ಮ KT TV ಕನ್ನಡದಲ್ಲಿ. ಅದಕ್ಕೂ ಮುಂಚೆ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ರೋಚಕವಾಗಿರುವಂತಹ ರಾಜಕೀಯ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.
ನೀ ಮಾಡುವ ಈ ತ್ಯಾಗಕ್ಕೆ ಸಾಟಿ ಇಲ್ಲ, ನೀ ಸಾಧಿಸು.